ಯುದ್ಧದಲ್ಲಿ ಗೆದ್ರೆ ಭಾರತದ ತ್ರಿವರ್ಣ ಧ್ವಜವನ್ನ ಕೈಯಲ್ಲಿ ಹಿಡ್ಕೊಂಡು ಮತ್ತೆ ಊರಿಗೆ ಬರ್ತೇನೆ, ಇಲ್ಲವಾದ್ರೆ ಅದೇ ತ್ರಿವರ್ಣ ಧ್ವಜವನ್ನ ನನ್ನ ಮೈಗೆ ಸುತ್ತಕೊಂಡು ಹುತಾತ್ಮನಾಗಿ ಈ ಊರಿಗೆ ಬರ್ತೇನೆ ಅಂತ ಹೇಳಿ ಸೈನಿಕ ಹೋಗ್ತಾನಲ್ರಿ. ಏನದು ಸೈನಿಕರು ಈ ದೇಶದೊಳಗೆ ರೋಮಾಂಚನ ಆಗ್ತದೆ, ನಾವೆಲ್ಲ ನೆನಪಿಸ್ಕೊಳ್ಬೇಕು. ನಿಮಗೆ ಮನೋಜ್ ಕುಮಾರ್ ಪಾಂಡ್ಯ ಇದ್ದಾರೆ. ಮನೋಜ್ ಕುಮಾರ್ ಪಾಂಡ್ಯ ಸೈನ್ಯಕ್ಕೆ ಸೆಲೆಕ್ಷನ್ ಆಗ್ಬೇಕಾಗಿದೆ. ಸೆಲೆಕ್ಟ್ ಆಗ್ಬೇಕಾಗಿರೋ ಸಂದರ್ಭದಲ್ಲಿ ತುಂಬಾ ಟ್ಯಾಲೆಂಟೆಡ್ ಆತ. ಅವನಿಗೆ ಕೇಳ್ತಾರೆ, ಇಷ್ಟು ಜಾಣ ಇದೆಯಾ ನೀನು, ಈ ಸೈನ್ಯದಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಯಾಕೆ ಇದನ್ನೇ ಆಯ್ಕೆ ಮಾಡಿಕೊಂಡೆ ಅಂತ ಕೇಳಿದ್ರೆ ಆ ವ್ಯಕ್ತಿ ಹೇಳ್ತಾನೆ, ನನಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಪಡ್ಕೋಬೇಕಾಗಿದೆ, ಅದು ಬೇರೆ ಯಾವ ಕಂಪನಿಗಳಲ್ಲಿ ಸಿಗೋದಿಲ್ಲ, ಅದು ಸಿಗೋದು ಸೈನ್ಯದಲ್ಲಿ ಮಾತ್ರ, ಅದಕ್ಕಾಗಿ ನಾನು ಸೈನ್ಯವನ್ನ ಸೇರ್ತೇನೆ ಅಂತ ಹೇಳಿ ಮನೋಜ್ ಕುಮಾರ್ ಪಾಂಡ್ಯ ಸೈನ್ಯವನ್ನ ಸೇರ್ತಾರೆ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ನಾನೇನಾದ್ರೂ ನಾನು ಹಿಡಿದ ಕಾರ್ಯವನ್ನ ಮುಗಿಸುವ ಮುನ್ನವೇ ಸಾವು ನನಗೇನಾದ್ರೂ ಬಂದ್ರೆ ಆ ಸಾವನ್ನೇ ಸಾಯಿಸಿಬಿಡ್ತೇನೆ ಹೊರತು ನಾನು ಸಾಯೋದಿಲ್ಲ ಅಂತ ಹೇಳಿ ಮನೋಜ್ ಕುಮಾರ್ ಪಾಂಡ್ಯ ತನ್ನ ಪ್ರಾಣವನ್ನ ಅರ್ಪಣೆ ಮಾಡಿ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಪಡ್ಕೋತಾರಲ್ರಿ. ಯಾರ್ರೀ ಅವರು ಶೂರ ಸೈನಿಕರು? ನಾವೆಲ್ಲ ಸೈನಿಕರಿಗೆ ಕೊಡುವಂತ ಗೌರವ. ಒಬ್ಬ ಸೈನಿಕ ಹೀಗೆ ನಡೆದುಕೊಂಡು ಹೋಗುವಾಗ ಅವರಿಗೆ ಜೈ ಹಿಂದ್ ಅಥವಾ ವಂದೇ ಮಾತರಂ ಅಂತ ಹೇಳಿ, ಭಾರತ ಮಾತಾ ಕಿ ಜೈ ಅಂತ ಹೇಳಿ ಒಂದು ಶಾಲುಟ್ ಕೊಟ್ರೆ ಸಾಕ್ರಿ, ಅದಕ್ಕೆ ಅವರಿಗೆ ಸೈನ್ಯದಲ್ಲಿ ಸೇವೆ ಮಾಡಿ ಬಂದೆ ಅಂತ ಖುಷಿ ಆಗ್ತದೆ. ನಿಮ್ ಊರಿನೊಳಗೆ ಇವ್ರು ನಡೀತಿರ್ಬೇಕಾದ್ರೆ ಬೆಳಗ್ಗೆ ಸಿಕ್ಕಾಗ ಎಲ್ರಿಗೆ ನಮಸ್ಕಾರ ಹೇಳ್ತೀರಾ, ಆದ್ರೆ ಸೈನಿಕರು ಸಿಕ್ಕಾಗ ಅವ್ರಿಗೊಂದು ಸ್ಯಾಲ್ಯೂಟ್ ಕೊಡ್ರಿ ಸಾಕು. ಅದಕ್ಕೆ ನೀವು ಕೊಡುವಂತ ಬಹುದೊಡ್ಡ ಗೌರವ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಿಮಗೆ ಈ ಬಹಳಷ್ಟು ಕಥೆಗಳಿದಾವೆ, ಗೌಡ್ರು ಮಾತಾಡ್ಲಿಕ್ಕಿದೆ, ಮತ್ತೊಂದು ಸಂದರ್ಭ ಇದೆ, ನಿಮಗೆ ನೆನಪು ಮಾಡ್ಕೋತೇನೆ ಹೇಗೆ ಸೈನಿಕರು ಇರ್ತಾರೆ ಅಂತ ಹೇಳಿದ್ರೆ. ಅದೇ ವಿಕ್ರಮ್ ಬಾತ್ರಾ ಒಂದು ಒಂದು ಪಾಯಿಂಟ್ ಅನ್ನ ವಶಪಡಿಸ್ಕೊಳ್ತಾರೆ. ಅಗೇನ್ ಸೆಕೆಂಡ್ ಪಾಯಿಂಟ್ ಅನ್ನ ವಶಪಡಿಸ್ಕೊಳ್ಳೋದಕ್ಕೆ ಅವರನ್ನ ನೇಮಕ ಮಾಡ್ತಾರೆ. ಅದರಲ್ಲಿ ನಮ್ಮ ಹುಬ್ಬಳ್ಳಿಯ ಒಬ್ಬ ಸೈನಿಕರು ನವೀನ್ ನಾಗಪ್ಪನವರು ಅಲ್ಲಿ ಆ ಆ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದಕ್ಕೆ ಮೊದಲು ಅವರು ಅವ್ರನ್ನ ನೇಮಕ ಮಾಡಿರ್ತಾರೆ. ನವೀನ್ ನಾಗಪ್ಪ ಅವರು ಹೋರಾಟ ಮಾಡ್ತಿರ್ಬೇಕಾದ್ರೆ ಅವರ ಎರಡು ಕಾಲುಗಳಿಗೆ ಆ ಸಿಡಿದು ಬಿಟ್ಟು ಅವು ಎರಡು ಕಾಲುಗಳು ಅವರೆಲ್ಲ ಹಾಳಾಗ್ಬಿಡ್ತವೆ. ಕಾಲುಗಳು ಹಾಳಾದಾಗ ವಿಕ್ರಮ್ ಬಾತ್ರಾ ಹೇಳ್ತಾರೆ, ಸರಿ ಆಚೆ ನೀವು, ನಿಮ್ಗೆ ಹೆಂಡ್ರು ಮಕ್ಕಳು ಇದ್ದಾರೆ, ಹೋಗ್ರಿ ಆ ಕಡೆಗೆ, ನಾನ್ ಮುನ್ನುಗ್ತೇನೆ ಅಂತ ಹೇಳಿ ಅವ್ರನ್ನ ಹಿಂದಕ್ಕೆ ತಳ್ಳಿ ಇವರು ಹೋಗ್ತಾರೆ. ಹಾಗೆ ಹೋಗಿ ವಿಕ್ರಮ್ ಬಾತ್ರಾ ಮೇಲೆ ಹತ್ತಿರ್ಬೇಕಾದ್ರೆ ಅಲ್ಲಿಂದ ಒಂದು ಬೆಟ್ಟ ಕುಸಿದು ಕೆಳಗೆ ಬೀಳ್ತದೆ. ಸೈನಿಕರಿಗೆ ಪಾಕಿಸ್ತಾನದವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಯಾರೋ ಬಂದಿದ್ದಾರೆ ಅಂತ ಹೇಳಿ ಹತ್ತು ಜನ ಬರ್ತಾರೆ. ಹತ್ತು ಜನರನ್ನ ಯಮಲೋಕಕ್ಕೆ ಅಟ್ಟುತ್ತಾರೆ ನಮ್ಮ ವಿಕ್ರಮ್ ಬಾತ್ರಾ. ಅದನ್ನ ನೋಡಿದ ಮೇಲೆ ಮತ್ತೊಂದಿಷ್ಟು ಸೈನಿಕರು ಬರ್ತಾರೆ, ಒಂದು ನೂರು ಜನ ಸೈನಿಕರು ಬರ್ತಾರೆ. ಅವ್ರು ಬಂದಾಗ ಮತ್ತೆ ಹತ್ತು ಜನರನ್ನ ಅದರಲ್ಲಿ ವಿಕ್ರಮ್ ಬಾತ್ರಾ ಅವರನ್ನ ಸಾಯಿಸ್ತಾರೆ. ಆದ್ರೆ ಎಲ್ಲರೂ ಇವ್ರ ಜೊತೆಗೆ ಏಳು ಮಂದಿ, ಮೂವತ್ತು ಜನರ ಒಂದು ಟ್ರೂಪ್ ಅಲ್ಲಿ ಕೇವಲ ಏಳು ಜನ ಮೇಲಕ್ಕೆ ಹತ್ತಿರ್ತಾರೆ, ಇಪ್ಪತ್ಮೂರು ಜನ ಕೆಳಗೆ ಇರ್ತಾರೆ. ಏಳೇ ಏಳು ಜನ ಸೇರಿ ಅಷ್ಟೊಂದು ಸೈನಿಕರನ್ನ ಸದೆ ಬಿಡ್ತಾರೆ. ಕೊನೆಗೆ ಇವ್ರ ಜೊತೆಗೆ ಏಳು ಜನ ಇದ್ರಲ್ಲ ಆರು ಜನ ಹುತಾತ್ಮರಾಗ್ತಾರೆ, ಸತ್ತು ಹೋಗ್ತಾರೆ ಆ ಪಾಕಿಸ್ತಾನದ ಗುಂಡಿಗೆ ಬಲಿಯಾಗಿ. ಒಬ್ಬನೇ ಒಬ್ಬ ವ್ಯಕ್ತಿ ಉಳಿದಿದ್ದಾರೆ. ಅವರು ಯಾರು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ವಿಕ್ರಮ್ ಬಾತ್ರಾ ಅವರು ಅವರು ಆ ಒಬ್ಬರೇ ಉಳಿದು ಕೂಡ ಕೊನೆಗೆ ಆ ಆ ಹಿಲ್ಲನ್ನ ವಶಪಡಿಸಿಕೊಂಡು, ಅದನ್ನು ವಶಪಡಿಸಿಕೊಳ್ಳುವವರೆಗೂ ಕೂಡ ತನ್ನ ಹೋರಾಟದನ್ನ ತಾನು ಹಿಂದೆ ನಿಂತ್ಕೊಂಡಲ್ಲ, ಮುಂದೆ ನಿಂತ್ಕೊಂಡು ಅದನ್ನ ಹೋರಾಟವನ್ನ ಅವರು ಮಾಡಿ ಅದನ್ನ ಮತ್ತೆ ಅಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಿಸ್ತಾರೆ. ಆದ್ರೆ ತಮ್ಮ ಪ್ರಾಣವನ್ನ ಕಳ್ಕೊತಾರೆ ವಿಕ್ರಮ್ ಬಾತ್ರಾ. ಆ ಸೈನ್ಯವನ್ನ ನೆನಪಿಸ್ಕೋಬೇಕಾಗ್ತದೆ. ಇನ್ನೊಂದು ಘಟನೆಯನ್ನ ನೆನಪಿಸ್ತೇನೆ ನಾನು ಮಾತು ಮುಗಿಸುವ ಮುನ್ನ. ಯೋಗೇಂದ್ರ ಸಿಂಗ್ ಗ್ರನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅಂತ ಬರ್ತಾರೆ, ನೆನಪಿಸ್ಕೋಬೇಕು ನೀವೆಲ್ಲ. ನಮ್ಮ ದೇಶದಲ್ಲಿ ಯಾರು ಅದ್ಭುತವಾಗಿ ಹೋರಾಟ ಮಾಡ್ತಾರಲ್ಲ ಅವರಿಗೆ ಪರಮವೀರ ಚಕ್ರ ಪ್ರಶಸ್ತಿ ಬರ್ತದೆ. ಆದ್ರೆ ಪರಮವೀರ ಚಕ್ರ ಪ್ರಶಸ್ತಿಯನ್ನ ತೆಗೆದುಕೊಳ್ಳೋದಕ್ಕೆ ಅವ್ರು ಇರೋದಿಲ್ಲ. ಅವರ ಧರ್ಮಪತ್ನಿ ಬಂದು ಆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಬೇಕಾಗ್ತದೆ. ಆದರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಜೀವಂತವಿರುವಾಗಲೇ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಪಡೆದಂತ ವ್ಯಕ್ತಿ ಯಾರಾದ್ರೂ ಆಗಿದ್ರೆ ಅದು ಗ್ರನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅನ್ನೋದನ್ನ ನೆನಪಿಸ್ಕೊಳ್ಬೇಕು ನೀವೆಲ್ಲ. ಹೋರಾಟ ಮಾಡ್ತಾ ಇದ್ದಾರೆ, ಶತ್ರುಗಳ ಹತ್ತು ಸೈನಿಕರನ್ನ ಸಾಯಿಸ್ತಾರೆ. ಅವರು ಅಲ್ಲಿ ನೂರು ಜನ ಪಾಕಿಸ್ತಾನದ ಸೈನಿಕರು ಬರ್ತಾರೆ. ಇವ್ರ ಜೊತೆ ಇರುವಂತಹ ಆರು ಜನ ಸತ್ತು ಹೋಗಿರ್ತಾರೆ. ಒಬ್ಬನೇ ಒಬ್ಬ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ಕೂಡ ಸತ್ತ ಹಾಗೆ ನೆಲದ ಮೇಲೆ ಬೀಳ್ತಾರೆ. ನೆಲದ ಮೇಲೆ ಬಿದ್ದಾಗ ಪಾಕಿಸ್ತಾನದ ಸೈನಿಕರು ಬಂದಾರ, ಎಲ್ಲರೂ ಸತ್ತು ಹೋಗಿದ್ದಾರೆ ಅಂತ ಅನ್ಕೊಂಡು ಹೋಗುವ ಮುನ್ನ ಸುಮ್ಮನೆ ಹೋಗೋದಿಲ್ಲ ಅವರು. ಸತ್ತಿರುವ ಆ ಶವಗಳ ಮೇಲೆ ಮತ್ತೆ ಗುಂಡಿನ ಸುರಿಮಳೆಯನ್ನ ಸುರಿಸ್ತಾರೆ. ಅದರಲ್ಲಿ ಹದಿನೈದು ಗುಂಡುಗಳು ಯೋಗೇಂದ್ರ ಸಿಂಗ್ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರ ಬೆನ್ನೊಳಗೆ ಹದಿನೈದು ಗುಂಡುಗಳು ಒಳಗೆ ಹೋಗಿರ್ತವೆ. ಅವರು ಹೋಗ್ತಾರೆ. ಹೋಗ್ಬೇಕಾದ್ರೆ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಖುಷಿ ಆಗ್ತದೆ. ಯಾಕೆ ಅಂದ್ರೆ ನನ್ನ ಪಾಕೆಟ್ ಅಲ್ಲಿ ಇರುವಂತ ಗ್ರೆನೇಡ್ಗಳನ್ನ ಇವರು ನೋಡ್ಲಿಲ್ಲಲ್ಲ, ಹಾಗೆ ಬಿಟ್ಟು ಹೋಗಿದ್ದಾರೆ ಅನ್ಕೊಂಡು ಖುಷಿಯಿಂದ ನೂರು ಜನ ಪಾಕಿಸ್ತಾನದ ಸೈನಿಕರು ತಿರುಗಿ ಹೋಗ್ತಿರ್ಬೇಕಾದ್ರೆ ಎದ್ದು ನಿಂತು ತನ್ನ ಪಾಕೆಟ್ ಒಳಗಿರುವಂತ ಗ್ರೆನೇಡ್ಗಳನ್ನ ತೆಗೆದುಕೊಂಡು ಪಾಕಿಸ್ತಾನದ ಸೈನಿಕರ ಮೇಲೆ ಒಗಿತಾರೆ. ಅವಾಗ ಅವ್ರಿಗೆ ಅನಿಸ್ತದೆ, ಓ ಭಾರತೀಯ ಸೈನಿಕರು ಬಂದುಬಿಟ್ರು, ನಾವಿನ್ನು ಉಳಿಯೋದಿಲ್ಲ ಅಂತ ಹೇಳಿ ಎಲ್ಲರೂ ದಿಕ್ಕಾಪಾಲಾಗಿ ಓಡ್ತಾರೆ. ಕೇವಲ ಬ್ರಿಗೇ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಟೈಗರ್ ಹಿಲ್ಸ್ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನ ನೆಟ್ಟು ಬರ್ತಾರೆ ರೇ. ಅವರು ಸೈನಿಕರು, ಯಾರು ಅವರೆಲ್ಲ ಸೈನಿಕರು? ಈ ದಿಶೆಯೊಳಗೆ ಸೈನಿಕರನ್ನ ಗೌರವಿಸಬೇಕು, ಅಭಿಮಾನಿಸಬೇಕು, ಅಭಿನಂದಿಸಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಮಾತು ಮುಗಿಸ್ತೇನೆ.